ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಮಲ್ಲಿಗೆ ಮಾಡು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಟ್ಟೆ ಕಡುಬನ್ನು ಯಾವುದೇ ಕಡ್ಡಿಯ ಸಹ ಅಂದರೆ ಕಡ್ಡಿಯಿಂದ ಹೊಲಿಯದೆ ಆರಾಮಾಗಿ ಬೆಳಗ್ಗೆದ್ದು ಸೀದಾ ನೀವು ಕೊಟ್ಟೆ ಕಡುಬು ಮಾಡ್ಕೋಬೋದು. ಅದನ್ನು ಯಾವ ರೀತಿ ಮಾಡ್ಕೋಬೋದು ಎಂಬುದನ್ನು ನಾನು ತೋರಿಸ್ಕೊಡ್ತಿದ್ದೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಮತ್ತು ಸಬ್ಸ್ಕ್ರೈಬ್ ಮಾಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹತ್ರದಲ್ಲಿ ಬರುವಂಥ ಬೆಲ್ ಬಟನ್ ಒತ್ತಿ. ಆಗ ನಾನು ಮಾಡಿರುವಂಥ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಕ್ಷಣಕ್ಕೆ ಸಿಗ್ತದೆ. ಎಲ್ರಿಗೂ ಕೊಟ್ಟೆ ಹೊಲಿಲಿಕ್ಕೆ ಬರುವುದಿಲ್ಲ, ಆದರೂ ಮಾಡ್ಕೋಬೇಕಂತ ಆಸೆ ಇರ್ತದೆ ನೋಡಿ, ಅವರಿಗೆ ಇದು ತುಂಬ ಒಳ್ಳೆಯದು. ಇದನ್ನು ನೋಡಿ ನೀವು ಟ್ರೈ ಮಾಡಿ, ಹಾಗೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನು ಶೇರ್ ಮಾಡಿ. ಈಗ ನಾನು ಈ ಕೊಟ್ಟೆ ಹೊಲಿಯದೆ ಕೊಟ್ಟೆ ಕಡುಬನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ, ಬನ್ನಿ ನೋಡುವ. ನಾವೀಗ ಇಲ್ಲಿ ನಾನು ಕಟ್ಸಾಂಬಾರು ಅಕ್ಕಿ ಎರಡು ಪಾವು ತಗೊಂಡಿದ್ದೇನೆ, ಹಾಗೆ ಉದ್ದಿನಬೇಳೆ ಅರ್ಧ ಪಾವು. ನನ್ನ ಲೆಕ್ಕ ಅಂದರೆ ನಾಲ್ಕು ಪಾವು ಅಕ್ಕಿಗೆ ಒಂದು ಪಾವು ಉದ್ದಿನಬೇಳೆ ಅಂತ ಕಟ್ ಸಾಂಬಾರು ಅಕ್ಕಿ. ಆದರೆ ನಾನಿಲ್ಲಿ ಎರಡು ಪಾವು ಮತ್ತು ಅರ್ಧ ಪಾವು ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ದೇನೆ. ನಂತರ ಅದನ್ನು ಉದ್ದನ್ನು ಫಸ್ಟಿಗೆ ರುಬ್ಕೊಳ್ತಾ ಇದ್ದೇನೆ ನೋಡಿ. ನುಣ್ಣಗೆ ನೀರು ಮಾಡ್ಕೋಬೇಡಿ, ದಪ್ಪಕ್ಕೆ ರುಬ್ಕೊಳ್ಳಿ. ನಂತರ ಅಕ್ಕಿಯನ್ನು ರುಬ್ಕೊಂಡು ಹಾಕಿ ನೀರಲ್ಲಿ ಒಂದು ಏಳರಿಂದ ಎಂಟು ಗಂಟೆ ನೆನೆ ಹಾಕೋಬೇಕು, ಆಮೇಲೆ ರುಬ್ಕೊಳ್ಬೇಕು. ರುಬ್ಕೊಂಡಾಗಿದೆ. ಅದು ಹುದುಗು ಬರ್ಬೇಕಂತ ಹೇಳಿದ್ರೆ ನೀವು ಕೈಯಲ್ಲಿಂದಾನೇ ತಿರುಗಿಸ್ಕೊಳ್ಳಿ. ರಾತ್ರಿ ಈಗ ಮಾಡ್ತಿರೋದು ನಾನು, ರಾತ್ರಿ ಅದನ್ನು ಮಿಕ್ಸ್ ಮಾಡಿ ಉಪ್ಪು ಹಾಕಿ ಮುಚ್ಚಿಡಿ. ಒಂದು ಎಂಟರಿಂದ ಒಂಬತ್ತು ಗಂಟೆ ಫಾರ್ಮೆಂಟ್ ಆಗಲಿಕ್ಕೆ ಇದನ್ನು ಬಿಡಬೇಕು. ಈಗ ಫಾರ್ಮೆಂಟ್ ಆಗಿದೆ ನೋಡಿ, ಚೆನ್ನಾಗಿ ಹುದುಗು ಬಂದಿದೆ. ಈಗ ಸೌಟಲ್ಲಿ ಒಮ್ಮೆ ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಸಾಕ ನೋಡ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಳ್ಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಕನ್ಸಿಸ್ಟೆನ್ಸಿ ಈ ಹದಕ್ಕಿರಲಿ. ತುಂಬ ನೀರು ಮಾಡ್ಕೊಳ್ಬಾರ್ದು, ದಪ್ಪ ಇದ್ರೆ ಮತ್ತೆ ಬೇಕಾದರೆ ನೀವು ನೀರು ಹಾಕೋಬೋದು. ನೋಡಿ, ಈ ಹದಕ್ಕೆ ಇರಬೇಕು ಹಿಟ್ಟು. ಈಗ ಇದನ್ನ ಬದಿಗಿಡುವ. ಇಲ್ಲಿ ನಾನು ಹಲಸಿನ ಎಲೆಗಳನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಸ್ವಲ್ಪ ಬಾಡಿಸಿ ಇಟ್ಕೊಳ್ಳಿ, ಚೆನ್ನಾಗಿ ಆಗ್ತದೆ ಆಗ. ಹಾಗೆ ಇದು ಕಡ್ಡಿ, ನೀವು ಕಡ್ಡಿಯಲ್ಲಿ ಮಾಡ್ಬೇಕಂತ ಹೇಳಿದ್ರೆ ಈ ಕಡ್ಡಿಯನ್ನ ಯೂಸ್ ಮಾಡ್ಬೋದು. ಇದು ನಾನು ಹಲಸು ಮೇಳಕ್ಕೆ ಹೋಗುವಾಗ ಅಲ್ಲಿ ಸಿ ತಗೊಂಡು ಬಂದದ್ದು. ತುಂಬ ಸುಲಭ ಆಗ್ತದೆ. ನೀವು ಕಡ್ಡಿಯನ್ನ ಕ್ಲೀನ್ ಮಾಡ್ಕೋಬೇಕು, ಗರಿ ತೆಗೆದು ಅದನ್ನ ತೊಳೆದಿಟ್ಕೊಳ್ಬೇಕು ಅಂತ ರಗಳೆ ಇಲ್ಲ. ಆರಾಮಾಗಿ ನೀವು ಕೊಟ್ಟೆ ಕಡುಬು ಮಾಡ್ಬೇಕಂತ ಹೇಳಿದ್ರೆ ಈ ಕಡ್ಡಿಯನ್ನು ಯೂಸ್ ಮಾಡಿ ಮಾಡ್ಕೋಬಹುದು. ಇವತ್ತು ನಾನು ನಿಮಗೆ ಕೊಟ್ಟೆ ಕಡುಬಿಗೆ ಕಡ್ಡಿ ಇಲ್ಲದೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೇನೆ ನೋಡಿ. ಒಂದು ಗ್ಲಾಸ್ ತಗೊಂಡಿದ್ದೇನೆ, ಯಾವುದೇ ಗ್ಲಾಸ್ ಆದ್ರೂ ಆಗ್ಬೋದು, ಚಿಕ್ಕದು ದೊಡ್ಡದು ಯಾವುದೇ ಗ್ಲಾಸ್ ತಗೊಳ್ಳಿ. ಸ್ಟೀಲ್ ಇದೆ ತಗೊಳ್ಳಿ ಮಾತ್ರ, ಪ್ಲಾಸ್ಟಿಕ್ ಎಲ್ಲ ತಗೋಬೇಡಿ, ಮೆಲ್ಟ್ ಆಗ್ಬೋದು. ಆಮೇಲೆ ಎಲೆಯನ್ನ ಹೀಗೆ ಇಟ್ಕೊಳ್ಬೇಕು, ಅಡ್ಜಸ್ಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಗೊತ್ತಾಗ್ತದೆ ಒಂದು ಎಲೆ ಇಡುವಾಗನೇ. ಇಲ್ಲಿ ನಾನು ನಾಲ್ಕು ಎಲೆ ಇಟ್ಕೊಳ್ತಾ ಇದ್ದೇನೆ ನೋಡಿ, ಒಂದರ ನಂತರ ಒಂದು, ಅಂದ್ರೆ ಅಡಿಯಲ್ಲಿ ಅದು ಕ್ಲೋಸ್ ಆಗ್ಬೇಕಲ್ಲ, ಅದಕ್ಕೋಸ್ಕರ.
ಯಾವ ರೀತಿ ಇಡ್ತಿದ್ದೇನೆ ನೋಡಿ. ಇದು ಆರಾಮಾಗಿ ಎಲ್ಲರೂ ಕೊಟ್ಟೆ ಕಡುಬು ಮಾಡ್ಕೋಬಹುದು. ತುಂಬ ಜನರಿಗೆ ಇಷ್ಟ ಇರ್ತದೆ ಮಾಡಬೇಕು ಅಂತ, ಆದರೆ ಹೊಲಿಲಿಕ್ಕೆ ಬರುವುದಿಲ್ಲ. ಈ ರೀತಿ ಮಾಡಿ ನಿಮಗೆ ಖುಷಿ ಆಗ್ತದೆ, ಮನೆಯವರಿಗೂ ತುಂಬ ಖುಷಿ ಆಗ್ತದೆ. ನೋಡಿ, ನಾಲ್ಕು ಎಲೆಯನ್ನು ಇಟ್ಕೊಂಡಿದ್ದೇನೆ ನಾನಿಲ್ಲಿ. ಅದನ್ನು ಅಡ್ಜಸ್ಟ್ ಮಾಡಿ ಅಡಿಯಲ್ಲಿ ಗ್ಯಾಪ್ ಬೇಡ, ಫುಲ್ ಕವರ್ ಆಗುವ ರೀತಿಯಲ್ಲಿ ಇಟ್ಕೊಳ್ಬೇಕು. ಇದನ್ನು ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ಲು, ನಿಮಗೂ ತೋರಿಸುವ ಅಂತ ಅನಿಸಿತು, ಅದಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ನಾಲ್ಕು ಎಲೆಯನ್ನು ಇಟ್ಕೊಂಡಾಗಿದೆ. ಇದೇ ರೀತಿ ನಿಮಗೆ ಎಷ್ಟು ಕೊಟ್ಟೆ ಕಡುಬು ಬೇಕು ಅಷ್ಟು ಗ್ಲಾಸಿಗೆ ಹಾಕಿ ಇಟ್ಕೊಳ್ಳಿ ಫಸ್ಟಿಗೆ, ಆಮೇಲೆ ಹಾಕಲಿಕ್ಕೆ ಸುಲಭ ಆಗ್ತದೆ. ನೋಡಿ, ಈ ಥರ ಫುಲ್ ಬಂದಾಗಿರಬೇಕು, ಕೆಳಗಡೆ ಗ್ಲಾಸ್ ಕಾಣಿಸ್ಬಾರ್ದು, ಆ ಥರ ಎಲೆಯನ್ನು ಸೆಟ್ ಮಾಡ್ಕೊಳ್ಳಿ. ನಂತರ ಈಗ ಇದಕ್ಕೆ ನಾನೀಗ ಹಿಟ್ಟು ಹಾಕಿ ತೋರಿಸ್ತೇನೆ ನೋಡಿ. ಅರ್ದಿಟ್ಕೊಂಡಿದ್ದೆವು ನೋಡಿ, ಅದನ್ನು ಹಾಕೊಳ್ಬೇಕು. ಫುಲ್ ಹಾಕೊಳ್ಳಿಕ್ಕೆ ಹೋಗಬೇಡಿ, ಒಂದು ಮುಕ್ಕಾಲು ಭಾಗದಷ್ಟು ಹಿಟ್ಟನ್ನು ಹಾಕಿ ಅದಕ್ಕೆ. ಕೆಲವೊಮ್ಮೆ ಕೊಟ್ಟೆ ಕಟ್ಲಿಕ್ಕೆ ಗೊತ್ತಿದ್ರೂ ಪುರ್ಸೊತ್ತಿರೋದಿಲ್ಲ ನೋಡಿ, ಆದ ಆವಾಗ ಈ ಥರ ಮಾಡ್ಕೊಳ್ಬೋದು. ಅರ್ಧಕ್ಕೆ ಹಾಕೊಂಡಿದ್ದೇನೆ ನಾನು, ಉಕ್ತದೆ ಸ್ವಲ್ಪ ಮೇಲ್ ಬರ್ತದಲ್ಲ ಅದಕ್ಕೆ. ಈಗ ಎಲ್ಲ ಗ್ಲಾಸಿಗೆ ನಾನಿಲ್ಲಿ ಹಾಕೊಳ್ತಾ ಇದ್ದೇನೆ. ಹಾಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಆಗ ನನಗೂ ಗೊತ್ತಾಗ್ತದೆ ಏನು ಮಾಡಬೇಕು ಏನು ಮಾಡಬಾರ್ದು, ಅಥವಾ ನಾನು ಹೇಳ್ತಾ ಇರೋದು ಸರಿ ಇದೆಯಾ ಅದು ಕೂಡ ಹೇಳಿ. ನೋಡಿ, ನಾನಿಲ್ಲಿ ಎಲ್ಲ ಗ್ಲಾಸಿಗೆ ಹಾಕೊಂಡಿದ್ದೇನೆ. ನಾಲ್ಕೇ ಗ್ಲಾಸ್ ಮಾಡ್ಕೊಂಡಿದ್ದೇನೆ. ಅಂದರೆ ನಾನು ಇಡ್ಲಿ ತಟ್ಟೆಯಲ್ಲಿ ಹಾಕೊಳ್ತಾ ಇದ್ದೇನೆ. ಇಡ್ಲಿ ಮಾಡುವ ಬೇಯಿಸುವ ಪಾತ್ರೆ ಇದೆ ನೋಡಿ, ಅದರಲ್ಲಿ ಇಡ್ತಾ ಇದ್ದೇನೆ. ಅದಕ್ಕಾಗೋಸ್ಕರ ನಾಲ್ಕು ಗ್ಲಾಸಲ್ಲಿ ಇಡ್ಲಿ ಹಿಟ್ಟನ್ನು ಹಾಕೊಂಡಿದ್ದೇನೆ. ನಂತರ ಇಲ್ಲಿ ಬೇಯಲಿಕ್ಕೆ ಇಟ್ಕೊಳ್ಳುವ ಅದನ್ನು. ಆದರೆ ನೀವು ಕೊಟ್ಟೆ ಕಡುಬು ಬೇಯುವುದಕ್ಕಿಂತ ಒಂದು ಕಾಲು ಗಂಟೆ ಜಾಸ್ತಿ ಬೇಯಿಸ್ಕೊಳ್ಳಿ, ಯಾಕಂದರೆ ಗ್ಲಾಸ್ ನೋಡಿ ಬೇಯಬೇಕು, ಒಳಗಡೆ ಚೆನ್ನಾಗಿ ಬೇಯಲಿ. ಬೇಕಾದರೆ ನೀವು ಟೆಸ್ಟ್ ಮಾಡಿ ತೆಗಿಬೋದು. ಈಗ ಇದು ಬೇಯ್ತಾ ಇರ ಗ್ಲಾಸಲ್ಲಿ ಕೊಟ್ಟೆ ಬೆಂದಿದೆ. ನಾನೀಗ ಅದನ್ನು ಬಿಡಿಸಿ ತೋರಿಸ್ತೇನೆ ಯಾವ ರೀತಿ ಇದೆ ಅಂತ. ಸ್ವಲ್ಪ ಬಿಸಿ ಇದೆ ಮಾತ್ರ, ಆರಾಮಾಗಿ ಬರ್ತದೆ. ಮೇಲೆ ಎತ್ತಿದ ಕೂಡಲೇ ಆರಾಮಾಗಿ ಬಂತು. ಕೆಳಗಡೆ ತುಂಬ ಕ್ಲೋಸ್ ಮಾಡಿದರೆ ಆ ರೀತಿ ಲೀಕ್ ಆಗುದಿಲ್ಲ. ಒಳ್ಳೆ ಕ್ಲೋಸ್ ಮಾಡಿದರೆ ಚಂದ ಬರ್ತದೆ ಕೊಟ್ಟೆ, ನೋಡ್ಲಿಕ್ಕೂ ಕೂಡ ಚೆನ್ನಾಗಿದೆ. ಅರ್ಜೆಂಟಿಗಂತೂ ತುಂಬ ಸುಲಭ ಇದು ಮಾಡಲಿಕ್ಕೆ. ಕೊಟ್ಟೆ ಕಡುಬು ಮಾಡಬೇಕು ಅಂತ ಅನಿಸಿದಾಗ ನೀವು ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಹಾಕಿ, ಎಲ್ರಿಗೂ ಇದನ್ನು ಶೇರ್ ಮಾಡಿ. ಹಾಗೆ ಲೋಟೆ ಕೂಡ ಕ್ಲೀನ್ ಆಗಿದೆ, ಏನೂ ಇಲ್ಲ ಲೋಟೆಯಲ್ಲಿ, ಖಾಲಿ ನೀವು ತೊಳೆದಿಡ್ಬೋದು ಆ ರೀತಿಯಾಗಿದೆ. ಅದನ್ನು ಕೂಡ ನಾನಿಲ್ಲಿ ನಿಮಗೆ ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಳಗಡೆ ಏನಿಲ್ಲ, ಅಂಟ್ಲಿಲ್ಲ. ಆದರೆ ಬೇಯುವಾಗ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಿ. ತಣ್ಣದ ನಂತರ ಯಾವ ರೀತಿ ಇದೆ ನೋಡಿ. ನೀವು ಬೆಳಗ್ಗೆ ಬೆಳಿಗ್ಗೆ ಎಲೆ ತಂದು ನೀವು ಮಾಡ್ಕೋಬೋದು ಆರಾಮಾಗಿ. ಹಾಗೆ ಬಿಡಿಸಿ ಕೂಡ ನಾನು ತೋರಿಸ್ತೇನೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.